ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಮನುಷ್ಯನ ಕಿವಿಯು ಅತಿ ಸೂಕ್ಷ್ಮವಾದ ಅಂಗವಾಗಿದ್ದು ಶಬ್ದ, ಮಾತು ಇತ್ಯಾದಿಗಳನ್ನು ಶ್ರವಣ ಅಂದರೆ ಕೇಳುವ ಸಾಧನವಾಗಿದೆ. ಆದ್ದರಿಂದ ಕಿವಿಯ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಅತಿ ಅಗತ್ಯವಾಗಿದೆ. ಕೆಲವು ಬ್ಯಾಕ್ಟೀರಿಯಾ ಅಥವಾ ವೈರಸ್ಗಳಿಂದ ಕಿವಿಯಲ್ಲಿ ಸೋಂಕು ಉಂಟಾಗಿ ಕಿವಿ ನೋವು, ಶ್ರವಣದೋಷ, ಕಿವಿಯಿಂದ ರಸ ಸೋರುವುದು ಇತ್ಯಾದಿ ಅನೇಕ ಸಮಸ್ಯೆಗಳು ಉಂಟಾಗಿ ಕಿವಿ ನೋವು ಬರುತ್ತದೆ. ಕೆಲವೊಮ್ಮೆ ಕಿವಿಯ ಒಳಗಡೆ ನೀರು ಹೋಗಿ ಕಿವಿಯಲ್ಲಿ ತುರಿಕೆ, ನೋವು ಉಂಟಾಗುತ್ತದೆ. ಕೆಲವೊಮ್ಮೆ ಕಿವಿಯಲ್ಲಿ ಮೇಣವು ಹೆಚ್ಚು ಸಂಗ್ರಹವಾಗಿ ಕಿವಿ ನೋವು ಬರುತ್ತದೆ. ಕೆಲವು ಜನ ಕಿವಿಯಲ್ಲಿಯ ಮೇಣ ತೆಗೆಯಲು ಪಿನ್, ಕಡ್ಡಿ ಬಳಸುತ್ತಾರೆ. ಅದು ಕಿವಿ ಪಟಲಕ್ಕೆ ತಾಗಿ ರಕ್ತ ಬರುವ ಸಾಧ್ಯತೆ ಇರುತ್ತದೆ. ಕೆಲವರಿಗೆ ಕಿವಿಯ ವಿವಿಧ ಸಮಸ್ಯೆಗಳಿಂದ ಶ್ರವಣ ನಷ್ಟ ಅಂದರೆ ಕಿವಿ ಕೇಳಿಸದೇ ಇರುವುದು ಹಾಗೂ ಸಾಮಾನ್ಯವಾಗಿ ವಯಸ್ಸಾದವರಲ್ಲಿ ಕಿವಿ ಸರಿಯಾಗಿ ಕೇಳಿಸದೇ ಇರುವುದು ಕಂಡುಬರುತ್ತದೆ. ಆದ್ದರಿಂದ ಕಿವಿಗೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆಗಳು ಪರಿಹಾರವಾಗಲು ಪ್ರತಿನಿತ್ಯ ಈ ಸ್ತೋತ್ರವನ್ನು ಮೂರು ಬಾರಿ ಹೇಳಿಕೊಳ್ಳಬೇಕು. ಈಗ ಆ ಸ್ತೋತ್ರ ನೋಡೋಣ. ನೆಲಸಿಹರು ದಿಗ್ದೇವತೆಗಳಿ ಕೆಲದಿ ಕರ್ಣಂಗಳಲ್ಲಿ ತೀರ್ಥಂಗಳಿಗೆ ಮಾನಿಗಳಾದ ಸುರನದಿ ಮುಖ್ಯ ನಿರ್ಜರರು. ಬಲದ ಕಿವಿಯಲಿ ಇರುತಿಹರು ಬಾಂಬೊಳೆಯ ಜನಕ ತ್ರಿವಿಕ್ರಮನು ನಿರ್ಮಲರನು ಮಾಡುವನು ಈ ಪರಿಚಿಂತಿಸುವ ಜನರ. ಈ ಸ್ತೋತ್ರವನ್ನು ಪ್ರತಿನಿತ್ಯ ಪಠಿಸುವುದರಿಂದ ಕಿವಿಗೆ ಸಂಬಂಧಪಟ್ಟ ಯಾವುದೇ ವ್ಯಾಧಿಗಳಿದ್ದರೂ ನಿರ್ಮೂಲನೆಯಾಗುತ್ತದೆ.